ಅವ್ರಿಗೆ ನಾವು ಹಿರಿಯರಾದವ್ರು ಸಪೋರ್ಟ್ ಕೊಡ್ಬೇಕೇನು ಬೇಡ, ನಾವು ಕೊಡಬೇಕ್ರಿ. ಅದು ನಮ್ಮ ಕರ್ತವ್ಯ ರೀ. ಅದ್ರ ಸಲುವಾಗಿ ನಾವು ಈ ಸಲ ಸಾಯ್ಬಾರ್ದು ಏನಾರ ಆಗಲ್ಲ, ನಮ್ದು ನಮ್ಮ ಸಮಾಜ ಸಲುವಾಗಿ, ನಮ್ಮ ಮಕ್ಕಳ ಭವಿಷ್ಯ ಸಲುವಾಗಿ ನಾವು ಇವತ್ತು ಒಟ್ಟು ಉಪವಾಸ ಬಿಡಂಗಿಲ್ಲ. ಅದು ಯಾವಾಗ ಏನು ಲೇಖಿ ಕೊಡ್ತಾರೋ ಕೊಡ್ರಿ ಅವ್ರು. ಲೇಖಿ ಕೊಡ್ತಾರೋ ಎಲ್ಲೇ ಒಂದು ಬಿಟ್ರು ನಾವು ಬಿಡಂಗಿಲ್ಲ.
ಈಗ ಎಷ್ಟು ಸದ್ಯಕ್ಕೆ ನಾಲ್ಕು ಜನ ಮಾಡ್ತಾರಲ್ರಿ ಉಪವಾಸ? ಎಷ್ಟು ಜನ ಮಾಡ್ತಾರೆ ಅಜ್ಜಿ ಉಪವಾಸ?
ನಾಲ್ಕು ಜನ ಅದೀವಿ.
ನಾಲ್ಕು ಜನ ನಿರಂತರ 3 ದಿವಸ ಉಪವಾಸ.
ನೀವು ಹ್ಞೂ.
ನಿರಂತರ ಉಪವಾಸ ಸತ್ಯಾಗ್ರಹ ಇವತ್ತಿಗೆ 4 ದಿವಸ ಆದ್ರೂ ಸಹಿತ ಸರ್ಕಾರ ಆಗಲಿ, ಯಾವುದೇ ಸಚಿವರಾಗಲಿ ಬಂದು ಅವರಿಗೆ ಸಮಾಧಾನ ಮಾಡುವಂಥ ಕೆಲಸ ಇಲ್ಲಿವರೆಗೆ ಆಗಲಿಲ್ಲ.
ಇವ್ರು ನಮ್ಮ ಅಧಿಕಾರಿ
ಅಂದರೆ ಅಲ್ಪಸಂಖ್ಯಾತ ಕಮ್ಯುನಿಟಿಯಲ್ಲಿ ಬರೋದ್ರಿಂದ ಜೈನ ಸಮಾಜಕ್ಕೆ ಯಾವುದೇ ಸವಲತ್ತು ಸಿಗದೇ ಕಾರಣಕ್ಕಾಗಿ ಇವತ್ತು ಅಹೋರಾತ್ರಿ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇರುವಂಥದ್ದು.
ಸಲುವಾಗಿ ನಾವು ಭಿಕ್ಷಾ ಬೇಡಂಗಿಲ್ಲ.
ಮುಂದಿನ ಭವಿಷ್ಯಕ್ಕೋಸ್ಕರ, ಅವರ ಮಕ್ಕಳ ಭವಿಷ್ಯಕ್ಕೋಸ್ಕರ, ಇಲ್ಲಿವರೆಗೆ ತಮಗೆ ಸೌಲಭ್ಯ ಸಿಗದೇ ಕಾರಣಕ್ಕಾಗಿ ಇವತ್ತು
ಮತ್ತೆ ಅದಕ್ಕಂದ್ರೆ ಸಮಾಜ ಸಲುವಾಗಿ ಬೇಡಿಕೆ
ಧರಣಿಯನ್ನ ಮಾಡ್ತಾ ಇದ್ದಾರೆ, ಉಪವಾಸ ಸತ್ಯಾಗ್ರಹ. ಇಲ್ಲಿವರೆಗೆ ಅಂದರೆ ಯಾವುದೇ ಸಚಿವರಾಗಿ.